Gavigangadhareshwara Swamy ದೇವಸ್ಥಾನ ಇಲ್ಲಿ ಒಳಗಡೆ ಹೋಗ್ತಾ ಇದೀವಿ. ಸೊ ಒಬ್ರು ಬಂದ್ಬಿಡ್ಲಿ ತಡ್ರಲ್ಲಿ, ಇದು ಜಾಗ ಬಿಡ್ರು.
ನಾನು ಆಚೆ ಬರ್ತಾ ಇದ್ದೀನಿ. ಬನ್ನಿ ಬನ್ನಿ ಬನ್ನಿ, ಬಾ.
ಅವಣ್ಣ ಬಂದ್ಬಿಡ್ರಿ. ಬಾ ಬಾ ಅಣ್ಣ, ಪರವಾಗಿಲ್ಲ.
ನಡಿ ನಡಿ ಇವಾಗ ನಡಿಯೋ, ಆ ಕಡೆಯಿಂದ ಬಂದ್ಬಿಡ್ತಾರೆ, ನಡಿ ಬೇಗ.
ಸೊ ಗೈಸ್ ಫಸ್ಟು ಹೋಯ್ತಾ ಇದೀವಿ.
ಮತ್ತೆ ಟಾರ್ಚ್ ಆನ್ ಮಾಡ್ಕೊಂಬರ್ರೋ.
ತಡ್ರಲ್ಲಿ
ಹೋಗ್ಬೋದು ಬಾ, ಹೋಗ್ಬೋದು.
ಬರ ಬರ, ಒಳ್ಳೆ ಎಕ್ಸ್ಪೀರಿಯನ್ಸ್. ಬಗ್ರ ಕೆಳಗೆ ಲೇ ಮಹೇಶ ಬಗ್ಗೋ.
ಬಲ್ಕೊಂಬಾರೋ.
ಏ ಅಷ್ಟೊಂದು ಬೇಡ ಕಣೋ. ಅಯ್ಯಯ್ಯೋ ಪುನಿ, ನೀನ್ ನಾರ್ಮಲ್ ಆಗಿ ನಡ್ಕೊಂಡ್ ಬಂದ್ರು ಆಗುತ್ತೆ ಬಾಲ, ನೀನ್ ನಾರ್ಮಲ್ ಆಗಿ ನಡ್ಕೊಂಡ್ ಬಂದ್ರು ಆಗುತ್ತೆ ಬಾಲ. ಒಳ್ಳೆ experience. Oh shit guys,
ಎಲ್ಲಿವರೆಗೂ ಅಷ್ಟೇನೆ, ಅಲ್ಲಿ ಹೋಗಕ್ಕಾಗಲ್ಲ.
finally. ಏ ಬೈ ಬೈಲಿ ಬೈಲಿ ಬೈಲಿ, ಏ ಬಾರ ಇಲ್ಲಿ. ಸೊ ಗೈಸ್ ನಾನು ಇಲ್ಲಿ ನೋಡ್ಬೋದು. ಓ ಬಾ ಬಾ ಬಾ, ಏನೋ ಇದು ಟಾಪ್ ವ್ಯೂ ಗೈಸ್ ಇಲ್ಲಿಂದ ನೋಡಿ. ಸೊ ಗೈಸ್ ಫೈನಲಿ ಆಗ್ಲೇ ತೋರಿಸ್ದಂಗೆ ಇಲ್ಲಿ ಬಂದಿದ್ದೀನಿ.
ಅದೇ ಅದೇ ಕೊಳ, ಅದೇ ಕೊಳದಲ್ಲಿ ಈ ತೇರ್ನ ಕಾಲಭೈರೇಶ್ವರ ಸ್ವಾಮಿ ಬಚ್ಚಿಕ್ಕಿರುತ್ತೆ, ತಿರುಪತಿ ತಿಮ್ಮಪ್ಪಂದು.
ಕಲ್ಯಾಣಿ ಕೊಳ ಬಚ್ಚಿಕ್ಕಿರುತ್ತೆ. ಆಮೇಲೆ
ಆ ಬಚ್ಚಿಕ್ಕಿರೋ ತೇರ್ನೇನೆ ಬೆಳಗ್ಗೆ ಯಾರಿಗೂ ಕಾಣಿಸ್ಬಾರ್ದು ಅಂತ 4ರಿಂದ 5 ಗಂಟೆ ಟೈಮಲ್ಲಿ ಎಳಿತಾರೆ ಅದನ್ನ.
ಹಾಂ ಅದಕ್ಕೆ ಬೇಗ ಎಳೆಯೋದು ಮೇನ್ ರೀಸನ್ನು. ಸೊ ಇಲ್ಲಿಂದ ಆಲ್ಮೋಸ್ಟ್ ಎಲ್ಲ ಕವರ್ ಆಗುತ್ತೆ. ಫಸ್ಟ್ ಟೈಮ್ ಬಂದಿರೋದಕ್ಕೂ ಆ ಸಾರ್ಥಕಗಳ ನನ್ನ
ಇದೊಂದು ವರ್ಷ, ಈ ವರ್ಷ ಅದೇ ನೋಡಿ ಫ್ರೆಂಡ್ಸ್ ಯಾವ ತರ ಇದೆ. ಅಲ್ಲಿ ನೋಡು, ನೀರು ನೋಡಲ್ಲಿ, ನೀರು ತೋರ್ಸೋ ಅದು, ಅದನ್ನೇ ತೋರ್ಸೋ.
ನೀರೆಲ್ಲ ಕಣ ಕಲ್ಯಾಣಿ. ಪುನಿ ಹೇಳ್ದ ಏನಂದ ಹೇಳು, ಆ ತೇರ್ನ ಅದ್ರಲ್ಲಿ ಬಚ್ಚಿಕ್ಕಿರ್ತಾರಂತೆ, ಯಾರಿಗೂ ಗೊತ್ತಾಗ್ದಂಗೆ 5 ಗಂಟೆ ಆ ಟೈಮಿಗೆ ಎಳೆಯೋದು ಅಂತ ಹಳೆ ಇದು ಪುರಾಣ.
ಏನಂದ? ಹಾ
ಈಗ ಎಲ್ರಿಗೂ ಗೊತ್ತಾಗಂಗೆ ಎಳಿತಾರೆ. ಡಿಫ್ರೆನ್ಸು
ಅಲ್ಲಿಂದನೇ ತರ್ತಾರೆ ಅಂತ ಗೊತ್ತಾಗುತ್ತಾ?
ಅಲ್ಲಿಂದಾನೇ ತಂದಿದ್ರು ಆ ಕಾಲದಲ್ಲಿ ಅನ್ನೋದು.
ಗೊತ್ತಾಗತ್ತಾರ ಅಂತ ತಿರುಪತಿ ತಿಮ್ಮಪ್ಪನ್
ಅವನಿಗೇನು ಸುಮ್ ಸುಮ್ಮನೆ ಹೇಳ್ದ, ಅವ್ನು ತಲೆ ಇಡಲ್ಲ ಅವನಿಗೆ.
ಯಾರು ಇವನು ಅಪ್ಪನಿಗೆ ಗೊತ್ತು ಅದು.
ಗೊತ್ತಾಗ್ಬಾರ್ದು ಅನ್ನೋದಕ್ಕೋಸ್ಕರನೇ ನೈಟ್ ಎಳಿಯೋದು.
ಗೌರ್ಮೆಂಟಿಂದ ಇವನಿಗೆ ಹೇಳಿದ್ದಾರೆ ಫೋನ್ ಮಾಡಿ.
What nonsense it is.
ನೀವು ಚೆನ್ನಾಗಿ ಬರುತ್ತೆ ಕಣ, ನಿಂತ್ಕೊಂಡು
ಸೊ ಇಲ್ಲಿಂದ ಅವ್ನು ನಡ್ಕೊಂಡು ಹೋಗೋದೆ. ತಡ್ರು ತಡ್ರು ತಳ್ಬೇಡ.
ನೋಡಿ ಫ್ರೆಂಡ್ಸ್, ಇವನು ಇಲ್ಲೇ ಮಾಡ್ತಾನೆ.
Another blogger is here bro. ನೋಡಿಲಿ ಇಲ್ಲಿ ನೋಡಿಲಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸೊ ಇದ್ರ ಸಪೋರ್ಟಿಂದ ಒಬ್ಬೊಬ್ರು ಹತ್ತಾರೆ, ಹಂಗೆ ಹತ್ತಾರೆ ಒಬ್ಬೊಬ್ರು. Welcome back. So almost ಟಾಪ್ ಆಫ್ the ಹಿಲ್ಲಲ್ಲಿ ಇದೀವಿ ನಾವು. ಇಲ್ಲಿ ಏನಂದರೆ ವಾಡಿಕೆ, ನಾನು ಫಸ್ಟ್ ಟೈಮ್ ಬಂದಿರೋ ಸ್ವಲ್ಪ ನನಗೊಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಯಿತು. ಏನಂದರೆ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ದೇವಸ್ಥಾನ ಒಂದು ಒಳಗಡೆ ಇದೆ.
ಮಕ ನಡಿ.
ಸೊ ಅಲ್ಲಿ ಕೂತಿದ್ದಾರಲ್ಲ ಆ ಪೂಜಾರಿಗಳು. ಸೊ ಒಳಗಡೆ ಹೋಗ್ತೀವಿ ಅಂದರೆ ಬಕ್ಕೊಂಡು ಹೋಗ್ತೀವಿ. I mean ಒಂದು ಲಿಂಗ ಒಂದು ದೇವಸ್ಥಾನ ಇದೆ, ಅಲ್ಲೊಂದು ಎರಡು ಕಲ್ಲಿದೆ.
ಬೇರೆ ಟೈಮಲ್ಲಿ ನಾನು ಹತ್ತಿಸ್ತೀನಿ. ಬೇರೆ ಟೈಮಲ್ಲಿ ಯಾವಾಗಪ್ಪ
ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಇಟ್ಬಿಟ್ಟು ಒಂದು ಕೋರಿಕೆ ಮನೇಲಿ ಕೋರಿಕೆ ಮನ್ಸಲ್ಲಿ ಕೇಳ್ಕೊಬೇಕಂತೆ, ಕೇಳ್ಕೊಂಡು ಮೇಲೆ ಎತ್ತಬೇಕಂತೆ.
ಬಲ ನೀನ್ ಹತ್ತಲ್ಲ.
ಸೊ ಫಾರ್ ಎಕ್ಸಾಂಪಲ್ ಇವಾಗ ಆ ಕಲ್ಲೇನಾದರೂ ಈಸಿಯಾಗಿ ಬಂತು ಅಂತಂದರೆ ಆ ಕೋರಿಕೆ ಬೇಗ ಈಡೇರುತ್ತಂತೆ. ಆರ್ ಎಲ್ಸ್ ನಿಧಾನಕ್ಕೆ ಲೈಟಾಗಿ ಇದಾಯಿತು ಅಂತಂದರೆ ನಿಧಾನಕ್ಕೆ ಕೆಲಸ ಆಗುತ್ತೆ ಅಂತ. ಆರ್ ಎಲ್ಸ್ ಎದ್ದೊಳ್ಳೇ ಇಲ್ಲ, ಫುಲ್ ವೆಯ್ಟ್ ಅನ್ನಿಸ್ತು ಅಂದರೆ ಆ ಕೆಲಸ ಆಗೋದೇ ಇಲ್ಲ ಅಂತ, ಆ ಥರ ಒಂದು ಇದು. ಸೊ ಇಲ್ಲಿ ನೋಡ್ಬೋದು ಗೈಸ್ ಎಷ್ಟು ಜನ ಇದ್ದಾರೆ ಮೇಲೆಯಿಂದ, ಎಷ್ಟು ಹೆಂಗೆ ಕಾಣಿಸ್ತಿದೆ ಅಂತ. So guys finally we reach.
ಈ ಪ್ಲೇಸಲ್ಲಿ ಬಂದು
ಬೆವರು ಇಳಿತಿದ್ರಲ್ಲ ಯಾಕೋ ಜೀವನದಲ್ಲೇ ಇಷ್ಟು ಮೇಲೆ ಹೈಟ್ ಬಂದಿಲ್ಲ ನಾನು, ಫಸ್ಟ್ ಟೈಮ್ ಈ ಪ್ಲೇಸಲ್ಲೇ.
ಈ ಪ್ಲೇಸಲ್ಲೇ ತಿರುಪತಿ ತಿಮ್ಮಪ್ಪ ಬಂದು ಜಾಗ ಬಿಟ್ಕೊಡು ಅಂತ ಅಂದು ಸ್ಟಾರ್ಟಿಂಗು ಎಲ್ಲ ಅವ್ರ ಹತ್ರ ಇರೋದು ಸೋಲ್ತದೆ. ಲಾಸ್ಟಲ್ಲಿ ಗೆದ್ದು ಕಾಲಭೈರೇಶ್ವರನ ಈ ಜಾಗ ಬಿಟ್ಟು ಹೋಗು ಅಂದಾಗ ಅವ್ರ ಕಣ್ಣಿಗೆ ಲಾಸ್ಟಲ್ಲಿ ಚಿನ್ನದ ತೇರು ಕಾಣಿಸುತ್ತೆ, ತೇರು.
ಚಿನ್ನದ ಹಾಂ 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 ಹೋಗು.
ಆ ತೇರು ಇಟ್ಕೊಂಡು ಇವರು ನನಗೆ ಮೋಸ ಮಾಡೋದು ಅಂದ್ಬಿಟ್ಟು ಆ ತೇರ್ನ ಎತ್ಕೊಂಡು ಹೋಗ್ತಾರೆ.
ಹಾಂ
ನೋಡಿ, ಈಗ ಬಂದಾಗ ಕೇಳಿಸ್ಕೊಳ್ಳಿ. ಬಸವೇಶ್ವರ ಸ್ವಾಮಿ ಎತ್ತ ಬಸವಣ್ಣ ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಆಫ್ ಮಾಡಿ ಸರ್. ಬರಲ್ಲ, ಆಗುತ್ತೆ, ಒಂದು ಸ್ವಲ್ಪ ನಿಧಾನ ಆಗುತ್ತೆ ಅಂದ್ರೆ ಭಾರ ಬರುತ್ತೆ. ಎತ್ತು ಅಂತಾರಿದ್ರೆ ಅರ್ಕೆ ಕಾಣಿಕೆ ನಾರ್ಮಲ್ ಇಟ್ಕೊಂಡು ಬಸವೇಶ್ವರ ಸ್ವಾಮಿನ ಎತ್ತು ಅಂತಾರಿದ್ರೆ ಎತ್ಬೋದು.
ತೆಗಿಬೇಕು.
ಹಾಂ, ವಿಡಿಯೋ ಆಫ್ ಮಾಡಿ ಸರ್.
ಹೋಗೋಣ ಬರ್ರಿ ಎತ್ಲಾಗ, ಇಲ್ಲಿವರೆಗೂ ಬಂದಿದ್ದೀವಿ, ಹೋಗೋದೇನು. ಹಾಂ ಅಯ್ಯಯ್ಯೋ
ಬೆಳಗ್ಗೆ ಟೈಮ್ ಅಲ್ಲ ಅಲ್ಲಿ
ಏನ್ರ ಹಿಂಗೈತೆ. ಹಾಂ
ಟೈಮ್ ಆಯ್ತು, ಅಲ್ಲಿ ತೇರ್ ಬೇರೆ ಎಳಿತಾರಲ್ಲಿ.
ಮತ್ತೆ ಅದು ಹೇಳೋ ಅದು ಬಿಟ್ಬಿಟ್ಟು ಹತ್ತಾಗ ಅದು ಏನಂತ
ಏಯ್ ಸ್ವಲ್ಪ ಮುಂದೆ ನಡಿಯೋ.
ಬಾ.
ಏಯ್ ಏನೋ ಇದು, ಏಯ್ ಬರ್ರಲ್ಲ,
ತೇರ್ ಹೋಗಂತ
ಹೋಗೋಣ ಬಾ.
ಬೆಳಗಿನ ಜಾವ ಇರ್ತಲ್ಲ ಬಾ ತೇರು.
ಏನ್ರೋಲೆ ನಾನು ಈ ಥರ ನೋಡಿಲ್ಲ ಜಾಗಲಿ. ಸೀರಿಯಸ್ಲಿ ಗೈಸ್, ಇನ್ನು ಸ್ವಲ್ಪ ಮೇಲೆ ಹೋದರೆ ಸೊ ಅಲ್ಲಿಂದ ಸರಪಳಿಯಿಂದ ಮಾತ್ರ ಹತ್ತೋದಂತೆ, ಬರೀ ಸರಪಳಿಯಿಂದ ಮಾತ್ರ ಮೇಲೆ ಹತ್ತಕ್ಕಾಗೋದು, ಇಲ್ಲ ಆಗಲ್ಲ. ಒಂದೊಂದೇ ಹೆಜ್ಜೆ ಇಡೋಕೆ ಜಾಗ ಇರುತ್ತೆ. ಓ ಗೈಸ್ ಹುಷಾರಲ್ಲಿ ಅಪ್ಪ. ಬುನಿ ಮೇಲೆ ಏನು ಹತ್ತೋದು ಬೇಡ, ಬಾಯಿಲು ಹೋಗಿ ಬರೋಣ ಅಷ್ಟೇ. ತಡ್ರಪ್ಪ ಆಯಿತು.
ಮುಂದೆ ಇರ್ಕತ್ತೆ.
ಏಯ್ ಇಲ್ಲಿ ನೋಡಲ್ಲಿ ಹೆಂಗ್ ಕಾಣಿಸೈತ್ಲಿ.
ಅದಕ್ಕೆ ಇದೇನಾ ಇದು ಹಿಡ್ಕೊಂಡು ಹತ್ತದಿಲ್ಲ ಇದನ್ನ ಶಿಶಾ
ಚೈನು ಚೈನು
ಇದು ಗೂಟ ಹಿಡ್ಕೊಳ್ತಾವ.
ಈ ಗೂಟ ಹಿಡ್ಕೊಂಡು ಹತ್ತದಂತೆ ಗೈಸ್. ಆಪ್ ಮಾಡೋಣ ತಡಿಯಪ್ಪ, ಹೆಂಗತ್ತನ ನಾನು ತಾಳೆ ಹಿಡ್ಕೊಳ್ಳ ಹತ್ತನ.
ಹುಷಾರು ಹಾಕಿ ಫುಲ್ ಜಾರ್ತವೆ.
ಮಚ್ಚ ಹುಷಾರು.
ಬಾಬಾ ಫ್ರೆಂಡ್ಸ್, ಯಾವ ಥರ ಹತ್ತಾ ಇದೀವಿ ಅಂತ ನೋಡಿ ಫ್ರೆಂಡ್ಸ್. ನೋಡಿ
ಸುಖ ಗುರು,
ಎಷ್ಟು ಮೇಲೆ ಹತ್ತಿದೀವಿ ಅಂತ ನೋಡಿ.
ಟಾಪ್ ವ್ಯೂ
ಇನ್ನೂ ಇದೆ ಮೇಲೆ
ಅಲ್ಲ ಕಣೋ, ಅಲ್ಲ ಈ ಕಡೆ ಹಿಡಿಲ್ಲ.
ನೋಡಿ.
ಇಷ್ಟೊಂದು ಶ್ರೇಷ್ಠವಾದ ಜಾಗದಲ್ಲಿ ಚಪ್ಪಲಿಗಳು ಹಾಕೊಂಡು ಓಡಾಡ್ತಾರೆ, ಬಾಟ್ಲಿಗಳಂಗೆ ಬಾಟ್ಲಿ ಇಲ್ಲೇ ಎಸಿತಾರೆ, ಇಸ್ಪೇಟ್ ಕೂಡ ಆಡ್ತಾರೆ, ಕಾರ್ಡ್ಸ್ಗಳು ಕೂಡ ಆಡ್ತಾರೆ.
ಅದೊಂದೇ ಬೇಜಾರು ನೋಡಿ. ಹೌದು
ಒಂದ್ ಸ್ವಲ್ಪ ನೋಡ್ಕೊಂಡು ನೆಕ್ಸ್ಟ್ ಟೈಮ್ ಬರೋ ಟೈಮಲ್ಲೇ ನೋಡ್ಕೊಂಡು ಕರೆಕ್ಟಾಗಿ ಇದು ಮಾಡ್ರಿ. ಕರ್ನಾಟಕ ಏನಕ್ಕೆ ಫೇಮಸ್ ಅಂದ್ರೆ ಇದಕ್ಕೆ ಕಣ. ಏನಂತೀಯ?
ಹೌದು, ಬಾ
ಫಸ್ಟ್ ಊಟ ತೋರ್ಸು ಹೆಂಗ್ ಹತ್ತದ ಏನು ಅಂತ ಹಿಡ್ಕೊಂತ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ಇದೆ.
ಇಲ್ಲ ಎಷ್ಟು ಗಂಟೆಗೆಲ್ಲ ತೇರು?
ಸ್ಟಾರ್ಟ್ ಆಗಿರುತ್ತೋ ಅದು ಎಷ್ಟು 5 ನಿಮಿಷ ಕೆಳದ್ ನಿಲ್ಲಿಸ್ತಾರೆ.
ಹಾಂ, ಇಲ್ಲಿಂದಾನೆ ಕಾಣಿಸುತ್ತಾ ನೋಡು, ನೋಡ್ಕೊಂಬಿಡೋಣ.
ಹಾ, ಇಲ್ಲಿಂದ ನೋಡಕ ಬಂದಿದ್ದು.
ಅಡ್ಡ ಹಿಡಿತಾವ್ ನೋಡೋರ್ಲಿ. ಅಯ್ಯ, ಹಿಸ್ಟಾರಿಕಲ್ ಪ್ಲೇಸು ಕರ್ನಾಟಕಕ್ಕೆ ಇದಕ್ಕೆ ಅಂತ ಹೇಳೋರು. ಅದನ್ನ ನೀಟಾಗಿ ನೋಡ್ಕೋಬೇಕು, ಅದು ಮೇನು. ಸೊ ಗೈಸ್, ಇಲ್ಲಿ ಮೇಲೆ ಹತ್ತಿದ್ದು ಇಲ್ಲಿಗೆ ಸ್ಟಾಪು. ಇವಾಗ ಕೆಳಗಡೆ ಹೋಗ್ಬಿಟ್ಟು ತೇರು ತೋರಿಸ್ತೀನಿ ನೋಡಿ. Finally it's already around 4:30 ಆಗಿದೆ ಟೈಮು. ಆದರೂ ನೈಟು ಫೀಲೇ ಬರ್ತಿದೆ. ಇಲ್ಲಿ ನೋಡ್ಬೋದು ಯಾವ ಟೈಮಲ್ಲಿ ಹೆಂಗು ಗುರು ಇವೆಲ್ಲ ಸಾಧ್ಯ, ಅದೊಂದೇ ಗೊತ್ತಾಗಲ್ಲ ನಮಗೆ. ಸೊ ಯಾವುದೋ ಗುರು ಮರ ಇದು, ಮರ ನೋಡ್ಲೆ ಹೆಂಗದ ಇದು. ಆಲ್ಮೋಸ್ಟ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿದೀವಿ ಅಂತ ಅನ್ಕೊತೀನಿ. ಜಾತ್ರೆಗೆ ಬಂದಿದ್ರು, ದೇವ್ರ ದರ್ಶನ ಕೂಡ ಒಳ್ಳೇದಾಯಿತು. ಅಂಡ್ then ಅರ್ಜೆಂಟಲ್ಲಿ ಹೆಂಗೆಂಗೋ ಹಾರಿ ಹಂಗೆಂಗೋ ಬಿದ್ದು ದೇವ್ರ ದರ್ಶನ ಆಯಿತು, ಮೇಲೇನು ಹತ್ತಾಯಿತು. ಇವಾಗ ತೇರು ನೋಡೋಕೆ ಕೆಳಗಡೆ ಹೋಗೋಣ ಗೈಸ್. ಹಾ, ನಮ್ಮ ಹುಡುಗರಿಗೆ ಹೆಲ್ಪಿಂಗ್ ನೇಚರ್ ಜಾಸ್ತಿ. ಸೊ ಸಾರಿ ಗೈಸ್, ಏನಕ್ಕಂದ್ರೆ ತೇರ್ ಆಲ್ರೆಡಿ ಎಳೆದು ಬಿಟ್ಟಿದ್ದಾರೆ, ನಾವು ಸ್ವಲ್ಪ ಲೇಟಾಗಿ ಹೋಯ್ತಾ ಇದೀವಿ ಅಷ್ಟೇ.
ಆಡೆ ನಾವು.
ಇವ್ರು ಮಾಡಿರೋ ಕೆಲ್ಸಕ್ಕೆ ನಾವೇ ಲೇಟಾಗಿ ಹೋಯ್ತಾ ಇರೋದು. ನೋಡ ನೋಡ, ಇದಾದ್ರೂ ತೋರ್ಸೋಣ ತಡಿಯೋ. ಬಲ ಬಲ. ತೇರ್ ತೋರ್ಸಕ್ ಆಗಿರ್ಲಿಲ್ಲ ಅಂತಲ್ಲ, ಇನ್ನ ತೇರ್ ಎಳಿತಿದ್ದಾರೆ. ನಾನು ಇವಾಗ ತೋರಿಸ್ತೀನಿ ನೋಡಿ ನಿಮ್ಗೆ. ಹೋಗೋಣ ಬಾ, ಹೋಗೋಣ ಬಾ, ಮುಂದೆನೇ ಹೋಗೋಣ ಬರ ಬಾ, ಆಯ್ತು. ಸೊ ಇವರೇ ಸ್ವಾಮಿಗಳು.
ಅವರೇ ಸ್ವಾಮಿಗಳು.
A few minutes later.
ಇಲ್ಲಿಗೆ ಇವತ್ತಿನ ಬ್ಲಾಗು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಡೆದು ನಡೆದು ಕೆಳಗಡೆ ಟಾರು ಚುಚ್ಚಿ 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 ಟಾರ್ ಕಲ್ಲುಗಳು ಚುಚ್ಚಿ ಚುಚ್ಚಿ ನಮ್ಮ ಹುಡುಗರು ಕಾಲು ನೋಯ್ತೈತೆ. ಸೊ ಇಲ್ಲಿಗೆ ಟಾರ್ ಕಲ್ಲುಗಳು.
ಅಪ್ಪ ಟಾರ್ ಚುಚ್ಚಿಲ್ಲ ಅಪ್ಪ, ಕಲ್ ಚುಚ್ಚಿರೋದು. ಟಾರ್ ಕಲ್.
ಸೊ ಇಲ್ಲಿಗೆ ಈ ಬ್ಲಾಗ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ guys. Keep watching, keep supporting and then share ಮಾಡೋದನ್ನು ಮರಿಬೇಡಿ.
ಕನ್ನಡದಲ್ಲಿ ಸಬ್ಸ್ಕ್ರೈಬ್, ಬೆಲ್ ಬಟನ್ ಒತ್ತಿ.
ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು ಗೈಸ್.